ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಈಗಾಗಲೇ ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರ ಹೇಳಿಕೆ ಪ್ರಕಾರ ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ಅದರಲ್ಲಿ ಪ್ರಮುಖವಾಗಿ ಈ ಕಲ್ಯಾಣ ಕರ್ನಾಟಕದ ಉತ್ಸವದ ಸಂದರ್ಭದಲ್ಲಿ ಒಟ್ಟು kalyana karnataka ಭಾಗದಲ್ಲಿ ಒಟ್ಟು ಐದು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತದೆ ಎಂದು ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನು ಪಡೆದಿದ್ದರು. ನಂತರದಲ್ಲಿ ಆದರೆ ಈ ಐದು ಸಾವಿರ ಶಿಕ್ಷಕರ ನೇಮಕಾತಿ ಯಾವಾಗ ಭರ್ತಿ ಮಾಡಲಾಗುತ್ತದೆ ಅಥವಾ ಸ್ಟಾರ್ಟ್ ಮಾಡಲಾಗುತ್ತದೆ ಎಂಬ ಬಗ್ಗೆ ಕ್ಲಾರಿಟಿ ಇದ್ದಿಲ್ಲ. ಆದರೆ ನಿನ್ನೆಯ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಗೆ ಉತ್ತರಿಸಿದಂತಹ ಮಾನ್ಯ ಶಿಕ್ಷಣ ಸಚಿವರು kalyana karnataka ಭಾಗದಲ್ಲಿ ಒಟ್ಟು ಐದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಪ್ರಾರಂಭಿಸಲಾಗುತ್ತದೆ. ಅದು ಯಾವಾಗ ಅಂದರೆ ಮುಂದಿನ ತಿಂಗಳ ಮುಂದಿನ ತಿಂಗಳಂದರೆ ಇಲ್ಲಿ ಅಕ್ಟೋಬರ್ ಅಕ್ಟೋಬರ್ ತಿಂಗಳ ಕೊನೆಯಲ್ಲಿ ಈ ಐದು ಸಾವಿರ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ ಎಂದು ಶಿಕ್ಷಣ ಸಚಿವರು ಅಧಿಕೃತವಾಗಿ ಹೇಳಿದ್ದಾರೆ. ಅಂದರೆ ಇಲ್ಲಿ ಅಕ್ಟೋಬರ್ ತಿಂಗಳ ಅಂತ್ಯದಲ್ಲಿ ಐದು ಸಾವಿರ ಕಲ್ಯಾಣ ಕರ್ನಾಟಕದ ಭಾಗದ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ. ಅದೇ ರೀತಿಯಾಗಿ ಮುಂದುವರೆದು ಒಟ್ಟು ಎಂಟುನೂರು ಪಿ ಯು ಹುದ್ದೆಗಳಿಗೆ ಕೂಡ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಈ ಐದು ಸಾವಿರದಲ್ಲಿ ಟೋಟಲ್ ಎಲ್ಲ ಕೂಡ ಎಚ್ ಕೆ ಅವರಿಗೆ ಸೇರಿದ್ದು, ಅಂದರೆ kalyana karnataka ಭಾಗದವರಿಗೆ ಈ ಹುದ್ದೆಗಳು ಸೇರಿವೆ. ಈ ಐದು ಸಾವಿರ ಹುದ್ದೆಗಳಲ್ಲಿ pst ವೃಂದದ ಹುದ್ದೆಗಳು ಕೂಡ ಸೇರಿವೆ ಮತ್ತು ಜಿ ಪಿ ಟಿ ವೃಂದದ ಹುದ್ದೆಗಳು ಕೂಡ ಸೇರಿವೆ ಮತ್ತು hstr ವೃಂದದ ಹುದ್ದೆಗಳು ಕೂಡ ಸೇರಿವೆ. ಅಂದರೆ ಇಲ್ಲಿ ಮೊದಲಿಗೆ G P S T R, H S T R ಮತ್ತು pst ವೃಂದದ ಕಲ್ಯಾಣ ಕರ್ನಾಟಕದ ಭಾಗದ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಲು ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ. ನಂತರದಲ್ಲಿ ನಾನ್ kalyana karnataka ಭಾಗದವರಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ ಎಂಬ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ಆದರೆ ನಾನ್ kalyana karnataka ಭಾಗದವರಿಗೆ ಯಾವಾಗ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ ಎಂಬ ಬಗ್ಗೆ ಕ್ಲಾರಿಟಿ ಇನ್ನೂ ಇಲ್ಲ. ಆದರೆ ಕಲ್ಯಾಣ ಕರ್ನಾಟಕದವರಿಗೆ ಅಕ್ಟೋಬರ್ ಕೊನೆಯಲ್ಲಿ ಈ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ. ಅದರಲ್ಲೂ ಪ್ರಮುಖವಾಗಿ ಈ kalyana karnataka ಭಾಗದ ಒಟ್ಟು ಐದು ಸಾವಿರ ಶಿಕ್ಷಕ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿದರೆ ಈ ಹುದ್ದೆಗಳಿಗೆ ನಾನ್ kalyana karnataka ನಾನ್ kalyana karnataka ಭಾಗದವರು ಅರ್ಜಿಯನ್ನು ಸಲ್ಲಿಸಬಹುದಾ ಅಂತ ಕೇಳಿದರೆ ಎಸ್, ಸಲ್ಲಿಸಬಹುದು.
ಈ ಹುದ್ದೆಗಳು ಕೂಡ ನಾನ್ kalyana karnataka ಭಾಗದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿಯ ಮೀಸಲಾತಿಯನ್ನು ನೋಡ್ತಾ ಹೋಗೋದಾದರೆ ಕಲ್ಯಾಣ ಕರ್ನಾಟಕದವರಿಗೆ ಒಟ್ಟು ಎಂಬತ್ತರಷ್ಟು ಶೇಕಡ ಅವರು ಎಂಬತ್ತರಷ್ಟು ಶೇಕಡವಾರು ಮೀಸಲಾತಿ ಇರುತ್ತೆ. ನಂತರ ಉಳಿದ ಇಪ್ಪತ್ತರಷ್ಟು ಶೇಕಡವಾರು ಸಾಮಾನ್ಯ ಪ್ರದೇಶಕ್ಕೆ ಸೇರಿದಂಥ ಮೀಸಲಾತಿ ಇರುತ್ತೆ. ಅಂದರೆ ಇಲ್ಲಿ ಈ ಇಪ್ಪತ್ತರಷ್ಟು ಮೀಸಲಾತಿ ಯಾವುದೇ ಎಚ್ ಕೆ ಅಥವಾ ನಾನ್ ಎಚ್ ಕೆ ಇವರಿಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಇವರೇ ಅರ್ಜಿ ಸಲ್ಲಿಸಬೇಕೆಂದು ರಿಸ್ಟ್ರಿಕ್ಷನ್ ಇಲ್ಲ. ಸೊ ಈ ಇಪ್ಪತ್ತರಷ್ಟು ಶೇಕಡಾವಾರು ಮೀಸಲಾತಿಯಲ್ಲಿ ನಾನ್ ಕಲ್ಯಾಣ ಕರ್ನಾಟಕದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಇಲ್ಲಿ ಮೆರಿಟ್ ಬಂದಂತಹ, ಅಂದರೆ kalyana karnataka ಭಾಗದಲ್ಲಿ ಮೆ ಅಭ್ಯರ್ಥಿಗಳು ಮೆರಿಟ್ ಬಂದಲ್ಲಿ ಆ ಹುದ್ದೆಗಳಿಗೆ, ಅಂದರೆ ಇಪ್ಪತ್ತರಷ್ಟು ಹುದ್ದೆಗಳಿಗೆ ಅವರನ್ನು ಮೊದಲಿಗೆ ಪರಿಗಣಿಸಲಾಗುತ್ತದೆ ಮೊದಲಿಗೆ ಪರಿಗಣಿಸಲಾಗುತ್ತದೆ. ನಂತರದಲ್ಲಿ ಅವರನ್ನು ಈ ಎಂಬತ್ತರಷ್ಟು ಬರುವಂಥ ಮೀಸಲಾತಿ ಅಡಿಯಲ್ಲಿ ಬರುವಂಥ ಕಲ್ಯಾಣ ಕರ್ನಾಟಕದ ಮೀಸಲಾತಿಯಲ್ಲಿ ಅವರನ್ನು ಪರಿಗಣಿಸಿ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗುತ್ತದೆ. ಸೊ ಈ ಇಪ್ಪತ್ತರಷ್ಟು ಇರುವಂಥ ಸಾಮಾನ್ಯ ಮೀಸಲಾತಿಯಲ್ಲಿ ನಾನ್ ಕಲ್ಯಾಣ ಕರ್ನಾಟಕದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗಾಗಲೇ ನೋಡ್ಬೋದು ನೀವು, ಶಿಕ್ಷಣ ಸಚಿವರ ಹೇಳಿಕೆಯ ಒಂದು ವಾಟ್ಸಪ್ ವಿಡಿಯೋ ಎಲ್ಲ ಕಡೆಯಲ್ಲಿ ವೈರಲ್ ಆಗ್ತಾಯಿದೆ. ಆದ್ದರಿಂದ ಸ್ಪರ್ಧಾ ಮಿತ್ರರೇ, ಈ ಕೂಡಲೇ ನಿಮ್ಮ ತಯಾರಿಯನ್ನು ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ.